ಇವನು ನಮ್ಮ ಗಾರೆ ಕೆಲಸದ ಮಾದಲ್ವಾ? ಯಾಕೋ ಭಾರಿ ಚಿಂತೆಲಿದ್ದ ಹಾಗೆ ಕಾಣ್ತದೆ, ಮಾತಾಡಿಸಿ ನೋಡುವಲ್ಲ. ಅರೆ ನಿಲ್ಲ ಮಾದ, ಎತ್ತಿಗೆ ಹೊರಟಿದ್ದು ಮತ್ತೆ ನಾನಿಲ್ಲಿ ಬಂದದ್ದು ಕಾಣಲಿಲ್ವೋ? ನೋಡ್ದಿ ಭಟ್ರೆ, ನಿಮ್ಗೆ ಯಾಕೆ ನನ್ನ ಕಷ್ಟ ಹೇಳೋದು ಅಂದ್ಬಿಟ್ಟು ಹಂಗೆ ಒಂಟಿ ರೂಮ್ ಕಡೆಗೆ. ಎಂತ ಕಷ್ಟ? ನನ್ನ ಹತ್ರ ಹೇಳಲಿಕ್ಕೆ ಎಂತ ಸಂಕೋಚ ನಿನಗೆ? ತಿಂಡಿ ತಿಂದ? ನಡೆ ಹೋಟೆಲಿಗೆ ಹೋಗುವ, ಕಾಫಿ ಮಾಡಿ ಹಂಗೆ ಏನಾದರೂ ತಿಂಡಿ ಮಾಡಿ ಕೊಡ್ತೇನೆ.
ಏನು ಬ್ಯಾಡಿ ಬಿಟ್ರೆ, ನನ್ನ ವಿಚಾರ್ಸಕ್ಕೆ ನೀವಾದರೆ ಇದ್ದೀರಲ್ಲ. ಏನು ಮಾಡನಿ, ಇಲ್ಲಿ ಬೆಳಗಿನ ಸಂಜೆ ಗಂಟನೂ ದುಡಿತೀನಿ, ಕೂಲಿನೇ ಇನ್ನೂ ಕೊಟ್ಟಿಲ್ಲ ಓನರು. ಊರ್ಲಿ ಬಪ್ಪ ನಮ್ಮವ್ವ ಹೆಂಗೆ ಅವಳೋ ಏನೋ, ಅದೇ ಚಿಂತೆ. ಅಷ್ಟೆಲ್ಲ ನೆನ್ನಿಂದ ಒಂದು 10 ಸಲ ಬೇಜಾರಾಯ್ತು ಅದೇ.
ಕೆಲಸ ಎಲ್ಲ ಭಾರಿ ಮಾಡಿದೆಯಾ ಮರಯ್ಯ. ನಿನ್ನೊಟ್ಟಿಗೆ ಅವನು ಯಾರು? ರಾಮ ಇದ್ನಲ್ಲ, ಅವನು ಊರಿಗೆ ಹೋದ್ನಾ?
ಹ್ಞೂ ಭಟ್ರೆ, ಅವನಿಗೂ ರಟ್ಟಿಯಿಂದ ಊರಿಂದ ಫೋನ್ ಬಂದಿತ್ತು, ಅದಕ್ಕೆ ಹೋದ. ನಮ್ಮವ್ವ ಪಾಪ ದುಡ್ಡು ಕಾಸು ನಾನು ಕಳಿಸ್ಲಿಲ್ಲ, ಹೆಂಗವಳು ಏನೋ ಒಂದು ವಾರ ಆಯಿತು. ಓನರ್ ಕೇಳಿದ್ಕೆ ಇನ್ನೊಂದು 2-3 ದಿನದಲ್ಲಿ ಸೆಟ್ಲ್ ಮಾಡಿಕೊಡ್ತೀನಿ, ಕೆಲಸ ಮಾಡಿ ಅಂದರು. ನಂಗೆ ನೋಡಿದ್ರೆ ಈಗ ಹುಷಾರು ತಪ್ಪಾಯಿತು. ಏನು ನಿಮ್ಮಂಥವ್ರು ವಿಚಾರಿಸ್ತಿರಲ್ಲ, ಅದೇ ಸಂತೋಷ ಕಂಡು ಭಟ್ರೆ ನನಗೆ. ಹಳ್ಳಿ ಬಿಟ್ಟು ಸಿಟಿಗೆ ಬಂದೀವಿನಿ, ಏನಾದ್ರು ಮಾಡಲೇಬೇಕಲ್ಲ.
ನೋಡು, ಇಗೋ ಈ ದುಡ್ಡು ತಕೋ, ನಿಮ್ಮ ಅಮ್ಮನಿಗೆ ಸ್ವಲ್ಪ ದುಡ್ಡು ಗಳಿಸಿ ಊರಿಗೆ ಗಳಿಸಿ ನಿನಗೆ ಏನು ಬೇಕು ಮದ್ದು ತಕೋ, ಡಾಕ್ಟರ್ ಹತ್ರ ಹೋಗಿ ಮದ್ದು ತಕೋ. ಮತ್ತು ರಾತ್ರಿ ನಮ್ಮ ಹೋಟೆಲಿಗೆ ಬಾ, ಅಲ್ಲಿ ನಿನಗೆ ಬೇಕಾದ್ದು ತಿಂದು ಮತ್ತೆ ಮಲಗಿ ವಿಶ್ರಾಂತಿ ತಗೊಳ್ಳುವಂತೆ, ಆಯಿತಾ? ಸಂಕೋಚ ಮಾಡಬೇಡ.
ಆಯಿತು ಭಟ್ರೆ, ಬಹು ಸಂತೋಷ ಆಯಿತು. ಓನರ್ ಕೊಟ್ಟ ತಕ್ಷಣ ನಿಮ್ಮ ಹೋಟ್ಲು ತಗೊಬಂದು ನಿಮ್ಮ ದುಡ್ಡು ವಾಪಸ್ ಕೊಡ್ತೀನಿ, ಬೇಡ ಅನ್ಬೇಡಿ. ಹೆಂಗೋ ಮನ್ಸಿಗೆ ಮನ್ಸರು ಆಯ್ತಾರೆ, ದೇವ್ರು ಹೆಂಗಾನು ಸಹಾಯ ಮಾಡ್ತಾರೆ ಅನ್ನೋಕ್ಕೆ ನೀವೇ ಸಾಕ್ಷಿ. ಒಳ್ಳೇದಾಗಲಿ ಭಟ್ರೆ ನಿಮ್ಗೆ.
ಆಯಿತು, ದುಡ್ಡು ಜೇಬಲ್ಲಿ ಇಟ್ಕೋ, ಮತ್ತೆ ಯಾರಾದರೂ ಪಿಕ್ ಪಾಕೆಟ್ ಮಾಡಿಬಿಟ್ಟಾರು. ಆಯಿತಾ, ಬರಲ ನಾನು?
ಆಯಿತು ಭಟ್ರೆ, ದೇವ್ರು ಒಳ್ಳೇದು ಮಾಡಲಿ, ಹೋಗಿದ್ದು ಬನ್ನಿ.